ಡೆಂಗಿ ಮುಂಜಾಗ್ರತೆ ಸ್ವಚ್ಛತೆ ಆದ್ಯತೆ ಕೊಡಿ. ಕನ್ನಾಡೆ ಬಡಾವಣೆಯ ಕೊಳವೆ ಬಾವಿಯ ಸುತ್ತ ಕೊಳಚೆ, ಸ್ವಚ್ಛತೆ ಮಾಡಲು ಕ್ರಮ ಕೈಗೊಳ್ಳಿ. Star news Hulasuru. Hulasuru ಪಟ್ಟಣದಲ್ಲಿ ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಪಂಚಾಯತ ಇಲಾಖೆ ವತಿಯಿಂದ ಡೆಂಗಿ ರೋಗ ಹರಡದಂತೆ ತಹಸೀಲ್ದಾರ ಶಿವಾನಂದ ಮೇತ್ರೆ ರವರ ನೇತೃತ್ವದಲ್ಲಿ ಪಟ್ಟಣದ ವಾರ್ಡ ನಂ 2 ಹಾಗೂ 6 ರಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆ ಗ್ರಾಮ ಪಂಚಾಯಿತಿ ಅವರಿಗೆ ತಾಕೀತು ಮಾಡಿದ್ದಾರೆ. ಪಟ್ಟಣದ ದಬಾಲೆ ಬಡಾವಣೆಯಲ್ಲಿರುವ ನೀರು ಶುದ್ಧೀಕರಣ ಘಟಕದ ಸುತ್ತಲಿನ ಪ್ರದೇಶದಲ್ಲಿ ಕೊಳವೆ ಬಾವಿಗಳಿದ್ದು, ಅದರ ಸುತ್ತಲೂ ಅಸ್ವಚ್ಛತೆಯ ತಾಣವಾಗಿದೆ. ಆದಷ್ಟು ಬೇಗನೆ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ತಾಕತ್ತು ಮಾಡಿದರು. ವಾರ್ಡ ನಂ 6 ರಲ್ಲಿ ಬರುವ ಕನ್ನಾಡೆ ಬಡಾವಣೆಯಲ್ಲಿ ಕೊಳವೆಬಾವಿ ಇದ್ದು ಅದರ ಸುತ್ತಲಿನಲ್ಲಿ ಸಾರ್ವಜನಿಕರು ಶೌಚಾಲಯದ ಹೊಲಸು ನೀರು ಹಾಗೂ ಕೊಳಚೆ ಸಂಗ್ರಹವಾಗಿದ್ದರಿಂದ ಹೊಲಸು ನೀರು ಕೊಳವೆ ಬಾವಿ ಸೇರಿಕೊಳ್ಳುತ್ತಿವೆ. ಗ್ರಾಮ ಪಂಚಾಯಿತಿ ಯವರು ಏನು ಮಾಡುತ್ತಿದ್ದಾರೆ? ಮೊದಲೇ ಹಲವಾರು ರೋಗಗಳನ್ನು ಹುಟ್ಟಿಕೊಳ್ಳುತ್ತಿವೆ. ಮುಂಜಾಗ್ರತಾ ಕ್ರಮವಾಗಿ ತಾವು ಆದಷ್ಟು ಬೇಗನೆ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಎಂದು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿದರು. ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿ ಡಾ. ಶಶಿಕಾಂತ ಕನ್ನಾಡೆ, ಕಂದಾಯ ನಿರೀಕ್ಷಕ ಶರಣು ಪವಾಡ್ಶೆಟ್ಟಿ, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ, ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ತಾನಾಜಿ ಪವಾರ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಲ್ಲಿ ನಾವು ಮೊನ್ನೆ ನಮ್ಮ ಮೀಟಿಂಗ್ ತಗೊಂಡ್ಮೇಲೆ ನಾವು ಇದ್ರ ಫೋಟೋ ಹಾಕಿ ಒಂದು ಪ್ರೊಸೀಡಿಂಗ್ ಮಾಡಿ ನಾವು ಪಂಚಾಯತಿ ಕೊಟ್ಟಾಗಿದ್ದ ನಾವು ಒಪ್ಪಿಗೆ ಅದ ನಮ್ಮಲ್ಲಿ ಒಂದು. ಯಾಕಂತಂದ್ರೆ ಏನ್ರ ನಾಳೆ ದಿನ ಇದು ಆಗ್ಬಾರ್ದು.
ಇಲ್ಲಿ ನೀರು ನಿಂತಾವ ಹೊಂಟಾವ, ನೀರು ಹೋಗಲೇ ಸರ್ ನೀರು.
ಸ್ಟ್ಯಾಗ್ನೆಂಟ್ ಅವ ಸರ್, ಪ್ಲಾಸ್ಟಿಕ್ ಬಂದ್ರೆ ಹೋತಾವ.
ಹೌದು ಹೌದು. ಇಲ್ಲ, ಕೊಳಚೆ ಬಿದ್ದದ ಕಡೆ ಎಲ್ಲ ಕೆಳಗ.
ಸರ್, ಭಾಳ ತ್ರಾಸ ಕೊಡ್ತಾರ. ಸೊಳ್ಳೆಗಳು ಕಂಡ ಭಾಳ ಭಾಳ ಜನರಿಗೆ ಹೇಳ್ರಿ ಆತು ಹೇಳ್ರಿ.
ಈಗ ನೀವನ್ನೆಲ್ಲ ಸುತ್ತಮುತ್ತ ಎಲ್ಲ ಅವೇರ್ನೆಸ್ ಮಾಡ್ರಿ ಇಲ್ಲ.
ಸುತ್ತಮುತ್ತ ಹೇಳಿ ಹೇಳಿ ಸಾಕೈತಿ. ಮೈದಾಗ ಹೊಂಟಾರ, ಎಲ್ರು ಹೊಂಟಾರಿ.
ಈಗ ನಮಗೆ ಹೇಳ್ರಿ, ನಮ್ಗೆ ತಂದು ಗೊತ್ತಿರ್ಬೇಕು, ನೋಟಿಸ್ ಕೊಡ್ಬೇಕು
ಇಲ್ಲಿ ಮಕ್ಕಳ ಸಣ್ಣ ಸಣ್ಣ ಮನ್ಯಾಗ್ರಿ ಭಾಳ ತ್ರಾಸ ಆಗ್ಲತ್ತ ನಮ್ಗೆಲ್ಲ.
ನೀವು ಒಂದ್
ಸರ, ಇಲ್ಲಿ ನಾಲಿ ಕ್ಲೀನ್ ಮಾಡ್ಲಿಕ್ಕಾಗೈತೆ.
ಇಲ್ಲಿ
ಸಾಹೇಬ್, ಜರ ವಿಡಿಯೋ ಕರೋ. ಅವ್ ಮಾಡತ್ತಾವ ನೋಡ
ಇವು ಒಂದಕ್ಕೆ 500 ಆಗ್ತವೆ. ಒಂದ್ ಸೊಳ್ಳೆ 500 ಆಗ್ತವೆ.
ಸರ. ಅವೇ ಸೊಳ್ಳೆ ಆಗಿ ಹೊರ ಹೋಯ್ತಾವ್ರಿ ಎದ್ದು. ಇವು ಬಾರೀಕ್ ಬಾರೀಕ್ ಏನ್ ಸರ್? ಹಾ, ಈಗ ಅವು ನೋಡ್ರಿ, ಈಗ ಸೊಳ್ಳೆ ಮೊಟ್ಟಿವ್ರಿ ಇವು.
ಈಗ ಜೂಮ್ ಜೂಮ್ ವಿಡಿಯೋ ಮಾಡ್ಬಾರ್ದು.
ಸೊಳ್ಳೆ ಇವು ಸೊಳ್ಳೆ ಮೊಟ್ಟಿ ಮತ್ತೆ ಇವು ಸೊಳ್ಳೆ ಆಗಿ ಹೊರ ಬರ್ತಾವ ಈಗ.
ಪಂಚಾಯತ್ ಪೌಡರ್ ಎಲ್ಲ ಗೊತ್ತದ್ರಿ ಅದು ಎಲ್ಲ.
ಇವು ದೊಡ್ಡ ಹಾರ್ತಾವ್ರಿ.
ಆರ್ಡರ್ ನೋಟಿಸ್ ಕೊಟ್ಟ ಮನೆಗೆಲ್ಲ ಹೋಗ್ಬರ್ತೇವೆ.
ಹೋಗ್ಬಿಡ್ತೇವೆ ಸರ್.